Hi hello friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ಮನೆ ತೋರಿಸ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರಾ? ಇವತ್ತು nammamanehegide, ನಮ್ಮ ಮನೆ ಹೋಮ್ ಟೂರನ್ನು ಮಾಡಬೇಕು ಅಂತ ಅಂದ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಹೊರಗಡೆಯಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಪೂರ್ತಿಯಾಗಿ ವೀಡಿಯೋನ ನೋಡಿ ನಿಮಗೆ ನಮ್ಮ ಮನೆ ಹೇಗಿದೆ, ಹೇಗೆ ಇಟ್ಕೊಂಡಿದ್ದೀನಿ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ಏನು ಡೆಕೋರೇಷನ್ ಏನೂ ಮಾಡೋಕ್ಕೆ ಹೋಗಿಲ್ಲ, ಯಾಕೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಪೂರ್ತಿಯಾಗಿ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಾ ಅಂತ ಕೇಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೊರಗಡೆ ಬಂದು ಕಾರ್ ನಿಲ್ಸೋಕ್ಕೆ ಅಷ್ಟೇ ಜಾಗ ಇರೋದು, ಅಲ್ಲಿ ಕಾರ್ ನಿಲ್ಸೋಕ್ಕೆ ಸ್ವಲ್ಪ ಪ್ರಾಬ್ಲಮ್ಮೇನೆ, ಸ್ಕೂಟಿನೂ ಹೊರಗಡೆನೇ ಹಾಕಬೇಕು. ಅದಾದಮೇಲೆ ಬಲಗಡೆನೂ ತೋರಿಸ್ತೆ, ಎಡಗಡೆನೂ ತೋರಿಸ್ತೆ. ಬಲಗಡೆಯಿಂದ ಮೇಲ್ಗಡೆ ಹೋಗಬೇಕು, ಬಾಲ್ಕನಿಗೆ, ಸಾರಿ ಮಹಡಿ ಮೇಲೆ ಹೋಗಬೇಕು ಅಂತಂದರೆ ಬಲಗಡೆಯಿಂದ ಹೋಗಬೇಕು. ಎಡಗಡೆ ಒಂದು ನೆಲ್ಲಿ ಇದೆ, ಎರಡು ನೆಲ್ಲಿ ಇದೆ. ನೀರು ಬಿಟ್ಟಾಗ ಒಂದು ನೆಲ್ಲಿಲಿ ನೀರು ಬರುತ್ತೆ, ಇನ್ನೊಂದರಲ್ಲಿ ಎನಿ ಟೈಮ್ ನೀರು ಬರ್ತಾ ಇರುತ್ತೆ. ಬಾಗಿಲಿಗೆಲ್ಲ ನೀರು ಹಾಕೋದಕ್ಕೆ, ಹೊರಗಡೆಯಿಂದ ಬಂದ ಕಾಲು ತೊಳ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಮೇಯ್ನು ಮೇಯ್ನ್ ಡೋರ್ ತೋರಿಸ್ತೆ ನಾನು. ಒಂದು ಹಾರ ಹಾಕಿದ್ದೀನಿ, ಬಾಗಿಲಲ್ಲೆಲ್ಲ ರಂಗೋಲಿ ಹಾಕಿ, ಇವತ್ತು ವಾರ ಅಲ್ವಾ, ವಾರ ಎಲ್ಲ ಮಾಡಿದ್ದೆ. ಅದಾದಮೇಲೆ ಇನ್ನು ಹೊರಗಡೆ ಹೊರಗಡೆಯಿಂದ ಹಿಂಗೆ ಎಂಟ್ರಿ ಕೊಡ್ತಿದ್ದಂಗೆ ಈ ರೀತಿಯಾಗಿ ನಮ್ಮನೆ ಕಾಣಿಸುತ್ತೆ. ಫಸ್ಟ್ ಎದುರುಗಡೆನೇ ನಾನು ಸೋಫಾ ಹಾಕಿದ್ದೀನಿ. ಇವಾಗ ಬಾಗಿಲು ಹಾಕ್ಬಿಟ್ಟೆ ವಿಡಿಯೋ ಮಾಡೋಕ್ಕೆ, ಹೊರಗಡೆ ಸೌಂಡ್ ಬರ್ತಾಯಿತ್ತು, ನನಗೂ ಒಂದು ಸ್ವಲ್ಪ ಅಷ್ಟು ಇದು ಅನ್ನಿಸ್ತಾ ಇರಲಿಲ್ಲ ಅಂತೇಳಿ. ಎಡಗಡೆ ಬರ್ತಿದ್ದ ಡೋರು ಇನ್ನೂ ಒಳಗಡೆ ಬರ್ತಿದ್ದಂಗೆ ತೋರಿಸ್ತೀನಿ ನೋಡಿ. ಅಲ್ಲಿ ಕೆಳಗಡೆ ಡಸ್ಟ್ಬಿನ್ ಇಟ್ಕೊಂಡಿದ್ದೀನಿ. ಒಳಗೆ ಹೊರಗಡೆ ಇಡ್ತಾಯಿದ್ದೆ ಮುಂಚೆ ಎಲ್ಲ, ಅದು ಮಳೆಗೆ ನೆಂದುಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ಗಲೀಜಾಗ್ತಾಯಿತ್ತು, ಹಂಗಾಗಿ ಒಳಗಡೆ ಇಟ್ಕೊಂಡಿದ್ದೀನಿ. ಇಲ್ಲಿ ಬರ್ತಿದ್ದಂಗೆ ಎಡಗಡೆ ಸೈಡು ನಾನು ಮಿಷಿನ್ ಇಟ್ಕೊಂಡಿದ್ದೀನಿ. ಮಿಷಿನ್ಗೆ ಅದು ಸ್ಟೂಲ್ ಬೇಕೇ ಬೇಕು ಅಂತ ಅದು ಇಟ್ಕೊಂಡಿದ್ದೀನಿ. ಅಲ್ಲಿಗೆ ಕಿಟಕಿ ಬರುತ್ತೆ, ಅದ್ರ ಪಕ್ಕದಲ್ಲೇ ಈ ರೀತಿ ಕೀ ಬಂಚನ್ನು ಎಲ್ಲ ನೇತಾಕೋದಕ್ಕೆ ಅಲ್ಲೊಂದು ಇದನ್ನು ಹಾಕಿದ್ದೀನಿ. ಅದಾದಮೇಲೆ ಇಲ್ಲಿ ನೋಡ್ತಾ ಇದ್ದೀರಾ, ಹಾಲಲ್ಲಿ ಇಷ್ಟೇ ಸೋಫಾದು ಚೇರ್ಗಳು ತುಂಬಾ ಇಕ್ಕಟ್ಟಲ್ಲಿ ಇಟ್ಕೊಂಡಿದ್ದೀವಿ. ಮತ್ತು ದಿವಾನ್ ಕಾಟು, ದಿವಾನ್ ಕಾಟ್ ಮೇಲೆ ಹಾಸಿಗೆ, ಸಿಂಗಲ್ ಹಾಸಿಗೆ ಅದು ಸ್ವಲ್ಪ ಸಣ್ಣದಾಗಿತ್ತು ಅಂತೇಳಿ ರೂಮಲ್ಲಿ ನಾವು ಮಲ್ಗೋದಿಕ್ಕೆ ಹಾಕ್ಕೊಂಡಿದ್ದೀವಿ. ಹಂಗಾಗಿ ಬರೀ ಚಾಪೆ ಮಾತ್ರ ಹಾಕ್ಕೊಂಡಿದ್ದೀನಿ. ಟಿ ವಿ ಯೂನಿಟ್ ಹತ್ರ ಅಷ್ಟು ನಾನು ತೋರಿಸಿದೆ ಅಲ್ವಾ, ಆ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ ಅಕ್ವೇರಿಯಮ್ ಒಂದು, ಇದು ನಾನೇ ಮಾಡಿರೋದು, ನಿಮಗೆ ಗೊತ್ತು. ಲಾಸ್ಟ್ ಇಯರು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಂತೇಳಿ ನನ್ನ ಹಸ್ಬೆಂಡಿಗೆ ಸರ್ಪ್ರೈಸ್ ಕೊಟ್ಟಿದ್ದೆ ಅಲ್ವಾ, ಅದನ್ನು ಅಲ್ಲೇ ನೇತಾಕಿದ್ದೀನಿ. ಈಗ ಟಿ ವಿ ಯೂನಿಟ್ ಹತ್ರ ಲಾಸ್ಟಲ್ಲಿ ಇನ್ನೊಂದು ಸಲ ತೋರಿಸ್ತೀನಿ ನಾನು, ಆ ರೀತಿಯಾಗಿತ್ತು. ಅದಾದಮೇಲೆ ಮೇಲ್ಗಡೆ ಗಣೇಶನ ಫೋಟೋ, ಈ ಕಡೆ ಹೋದರೆ ರೂಮ್ಗಳು, ಫಸ್ಟು ಬಂದರೆ ಕಿಚನ್ ಬರುತ್ತೆ. ಕಿಚನ್ ಡೋರ್ ಕ ಸೈಡು ನಾನು ಸ್ಕ್ರೀನ್ ಹಾಕಿಲ್ಲ, ಹಂಗಾಗ್ಬಿಟ್ಟು ಮೇಲ್ಗಡೆ ಹಾರ್ಟನ್ನು ಇಟ್ಟಿದ್ದೀನಿ. ಹಾಗೆ ಒಂದು ಡೋರ್ ಮೇಲೆ ಯಾವಾಗಲೂ ಒಂದು ವೇಲು ಅಥವಾ ಟವಲ್ಲು ಈ ಥರ ಸಣ್ಣದಾಗಿ ನ್ಯಾಪ್ಕಿನ್ನು ಏನಾದರೂ ಒಂದು ಇಟ್ಟಿರ್ತೀನಿ ಕೈ ಒರೆಸ್ಕೊಳ್ಳೋಕ್ಕೆ ಅಂತ.
ಅದಾದಮೇಲೆ ಒಳಗಡೆ ಬಂದರೆ ಕಿಚನ್ ಈ ರೀತಿಯಾಗಿದೆ. ಕಿಚನ್ ಟೂರನ್ನ ಸಪ್ರೇಟಾಗಿ ಮಾಡಬೇಕು ಅಂತ ಡೀಟೇಲಾಗಿ ತೋರಿಸಿಲ್ಲ, ಹಾಗೆ ನಾನು ಯಾವ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ ಅಂತ ಅದನ್ನೆಲ್ಲ ಕಿಚನ್ ಟೂರಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಇಲ್ಲಿ ಬಂದು ಅದು ಸ್ಟ್ಯಾಂಡು ಪೂಜೆ ಮನೆಗೆ ಅಂತ ತೊಗೊಂಬಂದ್ವಿ. ಫೋಟೋ ಎಲ್ಲ ನಮ್ಮದು ದೊಡ್ಡದಾಗಿರೋದಕ್ಕೆ ನಾ ಅದು ಕಿಚನ್ಗೆ ಯೂಸ್ ಮಾಡ್ಕೋತಾ ಇದ್ದೀನಿ. ಅದ್ರ ಮೇಲೆ ಒಂದು ಸ್ಟ್ಯಾಂಡ್ ಇಟ್ಕೊಂಡು ಈ ರೀತಿ ಚಿಕ್ಕ ಚಿಕ್ಕ ಡಬ್ಬಗಳನ್ನ ಇಟ್ಕೊಂಡಿದ್ದೀನಿ. ರೂಮ್ ಬಂದು ಸಿಕ್ಕಾಪಟ್ಟೆ ದೊಡ್ಡದಿದೆ, ಸಾರಿ ಕಿಚನ್ ಬಂದು ಸಿಕ್ಕಾಪಟ್ಟೆ ದೊಡ್ಡದಿದೆ ರೂಮ್ ಥರನೇ. ಯಾಕಂದರೆ ಇದು ಫಸ್ಟ್ ರೂಮೇ ಆಗಿತ್ತಂತೆ, ಆಮೇಲೆ ಇವರು ವಾಸ್ತವ ಸರಿ ಇಲ್ಲ ಅಂತೇಳಿ ಕಿಚನನ್ನು ಮಾಡಿಸಿರೋದು. ಹಂಗಾಗಿ ಅದಾದಮೇಲೆ ಇಲ್ಲಿ ನೋಡ್ತಾ ಇದ್ದೀರಾ, ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ. ತಟ್ಟೆ ಸ್ಟ್ಯಾಂಡು ಅದ್ರ ಪಕ್ಕದಲ್ಲೇ ಹಾಕ್ಕೊಂಡಿದ್ದೀನಿ. ಕೆಳಗಡೆ ವಾಟರ್ ಕ್ಯಾನ್ದು ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಪೂಜೆ ಮಾಡಿದ್ದೀನಿ, ಕ್ಲೀನ್ ಮಾಡಿ ನೋಡ್ತಾ ಇದ್ದೀರಾ. ಅದೆಲ್ಲ ಹಿಂದೆ ಎಲ್ಲ ಆ ಥರ ನಾನು ಜೋಡಿಸ್ಕೊಂಡಿದ್ದೀನಿ. ಅದನ್ನೆಲ್ಲ ನೆಕ್ಸ್ಟು ಕಿಚನ್ ಟೂರಲ್ಲಿ ನಾನು ತೋರಿಸ್ತೀನಿ. ಕೆಳಗಡೆ ಎಲ್ಲ ಈ ರೀತಿಯಾಗಿ ಜೋಡಿಸಿದ್ದೀನಿ. ಅದಾದಮೇಲೆ ಈ ಥರ ಫ್ರಿಜ್ಜು ಹಿಂಗೆ ಮತ್ತೆ ಆಚೆ ಬಂದರೆ ಕಿಚನ್ನು ಮುಗಿಯುತ್ತೆ. ಆಮೇಲೆ ಮತ್ತೆ ರೈಟ್ ಸೈಡಿಗೆ ತೋರಿಸಿದ್ನಲ್ವ, ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಒಂದು ಸ್ಕ್ರೀನನ್ನು ಹಾಕಿದ್ದೀನಿ. ಅದು ಫ್ಲವರ್ ಥರ ಹೇಗೆ ಕಾಣಿಸ್ತಾ ಇದೆ, ಅದು ಯಾವ ರೀತಿ ಹಾಕೋದು ಅಂತ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ತೋರಿಸ್ತೀನಿ. ಸ್ವಲ್ಪ ಫಾಸ್ಟೇ ಆಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಆಮೇಲೆ ಈ ರೀತಿಯಾಗಿ ಒಳಗಡೆ ಬಂದರೆ ಇಲ್ಲಿ ನೋಡ್ತಾ ಇದ್ದೀರಾ, ಮೂರು ಡೋರು, ಸ್ಟ್ರೈಟ್ ಒಂದು, ಅಕ್ಕ ಅಕ್ಕಪಕ್ಕ ಒಂದೊಂದು ಡೋರ್ ಇದೆ. ಅಕ್ಕಪಕ್ಕ ಇರೋದು ಎರಡೂ ರೂಮೇನೆ. ಲೈಟೆಲ್ಲ ಆಫ್ ಆಗಿತ್ತು, ತೋರಿಸ್ತೀನಿ. ಇಲ್ಲಿ ಬಂದರೆ ಫಸ್ಟಿಗೆ ಬರ್ತಿದ್ದಂಗೆ ಡೈನಿಂಗ್ ಟೇಬಲ್ ಇತ್ತಲ್ವ ಪ್ಲಾಸ್ಟಿಕ್ದು, ಇದನ್ನು ಏನು ಹಿಂಗೆ ಹಾಕ್ಕೊಂಡಿದ್ದಾರೆ ಅಂತ ಅನ್ಕೋಬೇಡಿ. ಸಪ್ರೇಟು ನನ್ನ ವೇಲ್ಗಳೆಲ್ಲನೂ ನಾನು ಹೊರಗಡೆ ಹೊರಟಿದ ತಕ್ಷಣ ಸಿಗಲಿ ಅಂತ ನಾನು ಯಾವಾಗಲೂ ಅಲ್ಲಿ ಹಾಕ್ಬಿಟ್ಟಿರ್ತೀನಿ. ಇಲ್ಲಿ ಅಮ್ಮಗೆ ಹೋಮ್ವರ್ಕ್ ಬರ್ಕೊಳ್ಳೋದಕ್ಕಾಗುತ್ತೆ ಅಂತ ಇಲ್ಲಿಗೆ ಹಾಕೊ ಹಾಕ್ಕೊಟ್ಟಿದ್ದೀನಿ. ಅದಾದಮೇಲೆ ಇಲ್ಲಿ ವಾಚು ಮತ್ತು ಸಿಸರ್ ನನ್ನ ಮಕ್ಕಳು ತೊಗೊಂಬಂದು ನೇತಾಕಿರೋದದು. ಇಲ್ಲಿ ಬಂದು ಇಷ್ಟು ಜೋಡಿಸಿದ್ದೀನಿ. ಇದು ಸ್ವಲ್ಪ ಮೇಕಪ್ ಐಟಮು ಮಕ್ಕಳಿಗೆ ಬೇಗ ಸಿಗಲಿ ಕೈಗೆ ಅಂತ. ಜೊತೆಗೆ ಕಿಟಕಿಲೆಲ್ಲ ಅದೇನು ಹಂಗೆ ನೇತ್ಬಿಟ್ಟಿದ್ದೀರಾ ಅಂತ ಅನ್ಬೇಡಿ, ಯಾಕಂದರೆ ಬೆಲ್ಟು ಟೈ ಎಲ್ಲ ಮಕ್ಕಳು ಸಡನ್ನಾಗಿ ಹೋಗುವಾಗ ಸಿಗಬೇಕು ಅಂತಂದರೆ ಅದು ಬೇಕು ಅಂತೇಳಿ ಆ ರೀತಿಯಾಗಿ ನಾನು ಇಟ್ಕೊಳ್ಳಿ ಅಂತೇಳಿ ನಾನೇ ಹಾಕಿದ್ದೀನಿ ಇಲ್ಲಿ ಕಿಟಕಿಲಿ. ನಮ್ಮಮ್ಮು ಯಾವಾಗಲೂ ಗೊಂಬೆ ತೊಗೊಳ್ತಾ ಇರ್ತಾಳೆ, ಹಂಗಾಗಿ ಅಲ್ಲೇ ನೇತಾಕಿದ್ದೀನಿ, ಇಲ್ಲಾಂದರೆ ಅಲ್ಲಿ ಇಲ್ಲಿ ಎಸಿತಾ ಇರ್ತಾರೆ ಅಂತ. ಆಮೇಲೆ ಇಲ್ಲಿ ಅಪ್ಪು ಬಟ್ಟೆಗಳನ್ನ ಜೋಡಿಸಿದ್ದೀನಿ. ಕೆಳಗಡೆ ಈ ರೀತಿಯಾಗಿ ಮಲ್ಕೊಳ್ಳೋದಕ್ಕೆ ಅಂತ ಹಾಸಿಗೆ ಆ ರೀತಿಯಾಗಿ ಒಂದು ಟೂ ಡೇಸ್ಗೆ ತ್ರೀ ಡೇಸ್ಗೆ ಒಂದು ಸಲ ತೆಗೆದುಬಿಟ್ಟು ನೆಲ ಒರೆಸ್ಕೋತೀನಿ ಅಲ್ಲಿ ಕಸ ಗುಡಿಸಿ, ಇಲ್ಲಾಂದರೆ ಈ ಕಡೆದು ಮಾತ್ರ ಹೊಡ್ಕೊಂಬರ್ತೀನಿ. ಆಮೇಲೆ ಈ ಕಡೆ ಸೈಡ್ ರೂಮಿಗೆ ಬಂದರೆ ಲೈಟ್ ಬೆಳಕೆ ಕಾಣಿಸುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಚಿಕ್ಕದಾಗಿದೆ ಅಲ್ವಾ ರೂಮ್ಗಳು, ಹಂಗಾಗಿ ಲೈಟ್ ಬೆಳಕು ಹೆಂಗೆ ನಾನು ಇದು ಮಾಡಿದ್ರು ವೀಡಿಯೋ ಮಾಡಿದ್ರು ಬರುತ್ತೆ ಅಂತ. ಇಲ್ಲೂ ಅಷ್ಟೇ ಫಸ್ಟ್ ಎಂಟ್ರಿ ಆಗ್ತಿದ್ದಂಗೆ ಕಿಟಕಿ ಥರ ಬರುತ್ತಲ್ವ, ಅಲ್ಲಿ ಅಮ್ಮು ಬಟ್ಟೆಗಳನ್ನ ಜೋಡಿಸಿದ್ದೀನಿ. ಆ ಬಟ್ಟೆಗಳು ಮಡಚಬೇಕಿತ್ತು, ಹಂಗಾಗಿ ಎಲ್ಲ ಹಾಕ್ಬಿಟ್ಟಿದ್ದೀನಿ. Home tour ಮಾಡ್ಕೊಂಬಿಡೋಣ, ಮನೆ ಕ್ಲೀನಾಗಿದ್ದಾಗೇ, ಆಮೇಲೆ ಮತ್ತೆ ಮಾಡೋಕ್ಕಾಗಲ್ಲ ಅಂತ ಮಾಡ್ತಿರೋದು. ಮತ್ತು ಇಲ್ಲೂ ಅಷ್ಟೇ ಒಂದು ಟೇಬಲ್ ಇಟ್ಬಿಟ್ಟಿದ್ದೀನಿ ಅಪ್ಪುಗೆ ಹೋಮ್ವರ್ಕ್ ಎಲ್ಲ ಬರ್ಕೊಳ್ಳೋದಕ್ಕೆ. ಇಲ್ಲಿ ಸ್ವಲ್ಪ ನಮ್ಮ ಮನೆಯಲ್ಲಿ ಜಾಸ್ತಿ ಈ ಥರದ ಐಟಮೇ ಇರೋದು, ಬುಕ್ಸ್ಗಳು, ನಾನು ಸ್ಟಿಚ್ ಮಾಡೋದಕ್ಕೆ ಅಂತೇಳಿ ಬೇಕಾಗುವಂಥ ಬಟ್ಟೆಗಳು ಈ ಥರದ್ದೆಲ್ಲ ಪ್ಯಾಕ್ ಮಾಡಿ, ಹಳೆ ಪಾತ್ರೆಗಳು, ಆಮೇಲೆ ಯೂಸ್ ಮಾಡೋಕ್ಕೆ ಇನ್ನೂ ಬೇಕು ಅನ್ನೋವಂಥ ಪಾತ್ರೆಗಳು ಎಲ್ಲನೂ ಅದರಲ್ಲೇ ಹಾಕಿಟ್ಕೊಂಡಿರೋದ್ರಿಂದ ಸ್ವಲ್ಪ ಆ ಥರ ತುಂಬಿ ಇಟ್ಟಿದ್ದೀವಿ. ಇಲ್ಲಿ ಅಮ್ಮು ಬಟ್ಟೆಗಳು ಎಷ್ಟು ನೀಟಾಗಿದೆ ನೋಡಿರಿ, ಬುಕ್ಸ್ ಎಲ್ಲ ಎಷ್ಟು ನೀಟಾಗಿ ಜೋಡಿಸ್ಕೋತಾಳೆ ಅಂತ. ಆಮೇಲೆ ಇಲ್ಲಿ ಅಪ್ಪುಗೆ ಇಲ್ಲಿ ಹೋಮ್ವರ್ಕ್ ಬರ್ಕೊಳ್ಳೋಕ್ಕೆ ಆ ಟೇಬಲ್ ಇಟ್ಟಿದ್ದೀನಿ. ಈ ಟೇಬಲ್ಲು ಫಸ್ಟ್ ಇಲ್ಲೇ ಮಿರರೆಲ್ಲ ಇದ್ದಿದ್ದು, ಅದನ್ನೆಲ್ಲ ತೆಗೆದು ಆ ಕಡೆ ಶಿಫ್ಟ್ ಮಾಡಿದ್ದೆ. ಇವಾಗ ಈ ಡೋರನ್ನು ಓಪನ್ ಮಾಡಿದ್ರೆ ನಮ್ಮ ಮನೆಯ ವಿಟ್ಟು ಮತ್ತು ಕುಂಟ ಇಲ್ಲಿ ನೋಡ್ತಿದ್ದೀರಾ, ಎದುರುಗಡೆನೇ ಕಾಣಿಸ್ತಾರೆ. ಅವರು ಆಚೆ ಏನಾದರೂ ತಿನ್ನೋಕ್ಕಿಲ್ಲ ಅಂದರೆ ಮಾತ್ರ ಬರ್ತಾರೆ, ಹೊಟ್ಟೆ ಹಶ್ವಾದರೆ, ಇಲ್ಲಾಂದರೆ ಅಲ್ಲೇ ಇರ್ತಾರೆ. ಇಲ್ಲಿ ಬಂದರೆ ರೈಟ್ ಸೈಡಿಗೆ ದೇವ್ರ ಮನೆ ಬಾಗಿಲು, ಲೆಫ್ಟ್ ಸೈಡಿಗೆ ಬಚ್ಚಲ ಮನೆ ಬಾತ್ರೂಮ್ ಬರುತ್ತೆ. ಇದೊಂದೇ ನನಗೆ ಇಷ್ಟ ಆಗಲಿಲ್ಲ ಅಂತಂದರೆ, ಹಿಂಗೆ ಎಂಟ್ರಿ ಕೊಡ್ತಿದ್ದಂಗೆ ಸಂಪಿದೆ, ಅದ್ರ ಪಕ್ಕನೇ ಮೋಟರ್ ಇಲ್ಲಿ ಮಾಡಿದ್ದಾರೆ. ಇಲ್ಲಿ ಏನಪ್ಪ ಅಂದರೆ ಎಲ್ಲ ರೂಮಲ್ಲೂ ಈ ಥರ ಸಜ್ಜೆಗಳಿರೋದ್ರಿಂದ ಮೇಲೆ ನಮ್ಮ ಪಜೀತಿ ಹೆಂಗಾಗಿದೆ ಅಂದರೆ ನೋಡಿ, ಬೀರೆಲ್ಲ ಸೆಂಟ್ರಿಗೆ ಇಟ್ಕೊಂಡಿದ್ದೀವಿ ಈ ಥರ. ಅಲ್ಲೂ ಲೈಟ್ ಬೆಳಕಿಗೆ ಕಾಣಿಸ್ತಿಲ್ಲ. ಈ ಥರ ಈ ಥರ ಎರಡನ್ನೂ ಮುಂದೆನೇ ಇಟ್ಕೊಂಡಿದ್ದೀವಿ. ಹಿಂದೆ ಎರಡೂ ಬೀರ್ಗೂ ಗ್ಯಾಪ್ ಆಗಿದೆ, ತೋರಿಸ್ತಿದ್ದೀನಿ ನೋಡಿರಿ. ಸ್ವಿಚ್ಚು ಬೋ ಸ್ವಿಚ್ ಬೋರ್ಡ್ ಬೇರೆ ಇದೆ ಅಲ್ವಾ, ಹಿಂಗೆ ಈ ಥರ ಗ್ಯಾಪಲ್ಲೇ ಈ ಥರ ಇಟ್ಕೋಬೇಕಾಗಿದೆ. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಇಟ್ಕೊಂಡಿದ್ವಿ. ಈ ಗ್ಯಾಪನ್ನು ವೇಸ್ಟ್ ಮಾಡಿಲ್ಲ, ರಾಗಿ ಚೀಲನ ಇಟ್ಕೊಂಡಿದ್ದೀನಿ ನಾನು. ಅದಾದಮೇಲೆ ಈ ಸಂಧಿಯಿಂದನೇ ಓಡಾಡ್ತಾ ಇದ್ದೀವಿ ಸದ್ಯಕ್ಕೆ. ಇಲ್ಲಿ ನೋಡ್ತಾ ಇದ್ದೀರಾ, ದೇವ್ರ ಪೂಜೆ ಎಲ್ಲ ಮಾಡಿದ್ದೀನಿ. ದೇವ್ರ ಮನೆ ಎಲ್ಲ ಎಷ್ಟು ಕ್ಲೀನಾಗಿ ನೀಟಾಗಿ ಪೂಜೆ ಮಾಡಿದ್ದೀನಿ ಅಂತ ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡಿದ್ದೀನಿ. ಅಷ್ಟೇ ಸಂದಿಲಿ ಕೂತ್ಕೊಂಡು ಪೂಜೆ ಮಾಡಬೇಕು. ಇಲ್ಲಿ ದೇವ್ರ ಮನೆ ಸಾಮಾನು ಏನೇನಿದೆ ಅದೆಲ್ಲನೂ ಇಟ್ಕೊಂಡಿದ್ದೀನಿ. ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದು ತೀರ್ಥಗಳೆಲ್ಲನೂ ಹಂಗೆ ಇದೆ. ಅದನ್ನು ಬೇರೆಯವರಿಗೆಲ್ಲ ಕೊಟ್ಟು ಸ್ವಲ್ಪ ಸ್ವಲ್ಪ ಮಿಕ್ಕಿದೆ ಅಲ್ವಾ, ಅದನ್ನು ಮನೆ ಒರೆಸುವಾಗ ಹಾಕ್ಕೊಂಡ್ರೆ ಒಳ್ಳೆಯದು, ಪಾಸಿಟಿವ್ ಎನರ್ಜಿ ಸಿಗುತ್ತೆ ಅಂತಾರೆ. ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ಹಂಗಾಗಿ ನಾನು ಇನ್ನೂ ಯೂಸ್ ಮಾಡ್ತಾ ಇಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಅದಾದಮೇಲೆ ಇಲ್ಲಿ ನಾನು ಹೇಳಿದೆ ಅಲ್ವಾ ಬಚ್ಚಲ ಮನೆ ಬಾತ್ರೂಮು, ಇಲ್ಲಿ ವೆಸ್ಟರ್ನ್ ಟಾಯ್ಲೆಟ್ ಇದೆ. ಆ ಒಂದು ಕಲ್ಲನ್ನು ನಾನೇ ಹಾಕ್ಕೊಂಡಿರೋದು. ಮ್ಯಾಟ್ಗಳೆಲ್ಲ ಕೈಯಲ್ಲಿ ವಾಶ್ ಮಾಡುವಾಗ ಕೆಳಗಡೆ ಟೈಲ್ಸ್ ಹಾಳಾಗಬಾರ್ದು ಅಂತ ಹೇಳಿ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಕಿಟಕಿಲೆಲ್ಲ ನಮಗೆ ಬೇಕಾಗಿರೋ ಐಟಮ್ ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಇಲ್ಲೂ ಒಂದು ಇದರಲ್ಲಿ ನನಗೆ ಏನು ಬೇಕು ಬಚ್ಚಲ ಮನೆಗೆ ಅದೆಲ್ಲ ಐಟಮು ಜೋಡಿಸಿಟ್ಕೊಂಡಿದ್ದೀನಿ. ಇಷ್ಟೇ. ಕ್ಲೀನಾಗಿದೆಯಾ ಏನು ಅಂತ ತಿಳಿಸಿ. ಅದರಲ್ಲಿ ಏನಾದರೂ ಚೇಂಜಸ್ ಮಾಡಬೇಕು ಅಂದ್ರೂ ಹೇಳಿ ಕಮೆಂಟಲ್ಲಿ, ನಾನು ಅದನ್ನು ಚೇಂಜಸ್ ಮಾಡ್ಕೊತೀನಿ. ಇವು ಸಾಕಷ್ಟು ಗಲೀಜು ಮಾಡ್ತವೆ, ಏನು ಮಾಡೋಕ್ಕಾಗಲ್ಲ, ಅವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು. ನಿನ್ನೆ ಸಂಜೆ ಏನೋ ಕ್ಲೀನ್ ಮಾಡಿದ್ದು, ಆದ್ರೂ ಮತ್ತೆ ಅಷ್ಟು ಗಲೀಜಾಗಿದೆ. ಅದಾದಮೇಲೆ ಇಲ್ಲಿ ವಾಷಿಂಗ್ ಮಿಷಿನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಸ್ವಿಚ್ಚನ್ನು ಅಲ್ಲಿಗೆ ಹಾಕ್ಕೊಂಡ್ಬಿಟ್ಟಿವಿ. ಸ್ವಿಚ್ ಒಂದು ಕಡೆ ನೆಲ್ಲಿ ಒಂದು ಕಡೆ ಆಗಿಬಿಟ್ಟಿತ್ತು, ಹಾಗಾಗಿ ಅದನ್ನು ಸ್ವಿಚ್ ಹಾಕ್ಕೊಂಡಿದ್ದೀವಿ. ಇಲ್ಲಿ ಬಂದರೆ ಇಂಡಿಯನ್ ಟಾಯ್ಲೆಟ್ ಇದೆ.
ನೋಡ್ತಾ ಇದ್ದೀರಾ, ಇಷ್ಟೇ ನಮ್ಮ ಮನೆ. ಇಂಡಿಯನ್ ಟಾಯ್ಲೆಟು, ಅದಾದಮೇಲೆ ಆ ಕಡೆ ವಾಶ್ ಬೇಷನ್ನು. ಇದಿಷ್ಟ ಆಗಿತ್ತು ನಮ್ಮ ಮನೆಯ Home tour. ಅದಾದಮೇಲೆ ಹಾಲಲ್ಲಿ ನಾನು ಸರಿಯಾಗಿ ತೋರಿಸ್ಲಿಲ್ಲ ಅಲ್ವಾ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಇದೆಲ್ಲನೂ ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ಅದು ಸ್ವಲ್ಪ ಐಟಮು ಬೇಕಾಗಿರೋದದು ನಮ್ಮ ಮನೆಯವ್ರದ್ದು ಡಾಕ್ಯುಮೆಂಟ್ಸು. ಇಲ್ಲಿ ನಾನು ಇವತ್ತು ವಾರ ಅಲ್ವಾ, ಆ ರೀತಿಯಾಗಿ ಹೂವನ್ನ ಹಾಕಿಟ್ಕೊಂಡಿದ್ದೆ, ಪಾಸಿಟಿವ್ ಅನಿಸುತ್ತೆ ಅಂತ ಹೇಳಿ. ಅಕ್ವೇರಿಯಂ ಮೇಲೆ ಒಂದೇ ಒಂದು ಫೋಟೋ ಇಟ್ಟಿದ್ದೀನಿ, ಜಾಸ್ತಿ ಏನೂ ಇಡಬಾರ್ದು ಅಂತಾರೆ ಅಂತ ಹೇಳಿ. ಇಲ್ಲಿ ಅಪ್ಪು ಸರ್ ಫೋಟೋ ನಮ್ಮನೇಲಿ ಯಾವಾಗಲೂ ಇದೆ ತುಂಬ ದಿನದಿಂದ. ಅದು ಬುದ್ಧದು ನೀವು ಯಾವಾಗಲೂ ನೋಡಿರ್ತೀರ ಅನ್ಕೋತೀನಿ, ಅದು ತುಂಬ ಚೆನ್ನಾಗಿದೆ. ಇದಿಷ್ಟು ನಮ್ಮ ಮನೆಯ Home tour ಯಾವ ರೀತಿಯಾಗಿತ್ತು ಇನ್ನೂ ಡಿಟೇಲಾಗಿ ತೋರಿಸೋದೇನು ಬೇಕಾಗಿಲ್ಲ ಅಂತ ಅನ್ನಿಸ್ತು, ಅದಕ್ಕಾಗಿ ಈ ರೀತಿಯಾಗಿ ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ, ಇಷ್ಟ ಆಯಿತಾ ಏನು ಅನ್ನೋದನ್ನು. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಿಚನ್ ಟೂರ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.